ಓಂ ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ, ವಂದೇ ಗುರುಪರಂಪರಾಂ. ದಯಾಕರಂ ದಯಾಕಾರಂ ದಾಂತಂ ಧರ್ಮಪ್ರವರ್ತಕಂ ಪ್ರಣಮಾಮಿ ದಯಾನಂದಂ ಮದಾಚಾರ್ಯವರಂ ಪರಂ. ಶ್ರೀ ದಯಾನಂದ ಚರಣೌ ಮನಸಾ ಸ್ಮರಾಮಿ, ಶ್ರೀ ಚಿದ್ರೂಪಾನಂದ ಚರಣೌ ಶಿರಸಾ ನಮಾಮಿ, ಪುನರ್ ಪುನರ್ನಮಾಮಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಪ್ರಾತಃ ಕಾಲದ ಶುಭೋದಯಗಳು. ಅದ್ವೈತ ಮಕರಂದದ ಮಂಗಳ ಶ್ಲೋಕವನ್ನು ಓದಿ ಯಾರಾದರೂ ಹೇಳಿ ಅಮ್ಮ.
ಕಟಾಕ್ಷ ಕಿರಣಾಚಾಂತ ನಮನ್ಮೋಹಾಬ್ದಯೇ ನಮಃ. ಅನಂತಾನಂದ ಕೃಷ್ಣಾಯ ಜಗನ್ಮಂಗಳಮೂರ್ತಯೇ.
8ನೇ ಶ್ಲೋಕವನ್ನು ಓದಿ.
ನ ದೇಹೋ ನೇಂದ್ರಿಯಂ ಚಾಹಂ ನ ಪ್ರಾಣೋ ನ ಮನೋ ನ ಧೀಃ ಮಮತಾ ಪರಿರಬ್ಧತ್ವಾತ್ ಆಕ್ರೀಡಾತ್ವಾದಿದಂ ಧಿಯಃ.
9ನೇ ಶ್ಲೋಕ. ಸಾಕ್ಷಿ ಸರ್ವಾನ್ವಿತ ಪ್ರೇಯಾಂ ಅಹಂ ನಾಹಂ ಕದಾಚನ ಪರಿಣಾಮ ಪರಿಚ್ಛೇದ ಪರಿತಾಪೈರುಪಪ್ಲವಾತ್. ಸಾಕ್ಷಿ ಸರ್ವಾನ್ವಿತ ಪ್ರೇಯಾಂ ಅಹಂ ನಾಹಂ ಕದಾಚನ ಪರಿಣಾಮ ಪರಿಚ್ಛೇದ ಪರಿತಾಪೈರುಪಪ್ಲವಾತ್. ಯಾರಾದರೂ ಓದ್ತೀರಾ?
ಸಾಕ್ಷಿ ಸರ್ವಾನ್ವಿತಃ ಪ್ರೇಯಾನ್ ಅಹಂ ನಾಹಂ ಕದಾಚನ ಪರಿಣಾಮ ಪರಿಚ್ಛೇದ ಪರಿತಾಪೈರುಪಪ್ಲವಾತ್.
ಆತ್ಮೀಯರೇ, ಈ ಶ್ಲೋಕ ಬಹಳ ಇಂಪಾರ್ಟೆಂಟ್ ಆದಿದ್ದು. ನಾನು ಇಲ್ಲಿಯ ತನಕ ನಾನು ಯಾರು ಎಂದು ನಾನು ತಿಳಿದಿತ್ತಿಲ್ವೋ ಅದನ್ನು ತಿಳಿಸ್ತಾ ನಾನು ವ್ಯವಹರಿಸುವಂಥ ನಾನು ಯಾರು ಎನ್ನುವುದನ್ನು ಕೂಡ ಸ್ಪಷ್ಟಪಡಿಸುವಂತಹ ಶ್ಲೋಕ ಇದು.
ನಾನು ದೇಹಾದಿಗಳಲ್ಲ, ಅವುಗಳಿಗೆ ನಾನು ಚೈತನ್ಯ ದಾತನು. ನನ್ನ ಚೈತನ್ಯದಲ್ಲಿ ಅವುಗಳು ಬೆಳಗ್ತವೆ ಎನ್ನುವುದನ್ನು, ಜೊತೆಗೆ ನನ್ನಿಂದಲೇ ನಾನು ದೇಹವಲ್ಲ ಇಂದ್ರಿಯವಲ್ಲ ಎನ್ನುವುದು ತಿಳಿಯಲ್ಪಡ್ತಾ ಇದೆ ಅಂತ ಹೇಳಿದ ಮೇಲೆ ಆ ನಾನು ಯಾರು? ಅದಕ್ಕೆ ಈ ಒಂದು ಶ್ಲೋಕದಲ್ಲಿ ಸುಲಭವಾಗಿ ಹೇಳ್ತಾರೆ, ಸಾಕ್ಷಿ. ದೇಹಾದಿಗಳೆಲ್ಲದಕ್ಕೂ ನಾನು ಸಾಕ್ಷಿ. ಆ ನನ್ನಿಂದ ದೇಹ ಮನಸ್ಸು ಬುದ್ಧಿಗಳ ಆಟವನ್ನು ನೋಡೋದಿಕ್ಕೆ ಸಾಧ್ಯ ಆಗ್ತಿದೆ. ನಾನು ಅದೆಲ್ಲದಕ್ಕೂ ಸಾಕ್ಷಿಯಾಗಿದ್ದೀನಿ. ಸಾಕ್ಷಿ ಅಂದರೆ ಸಾಕ್ಷಾತ್ ಈಕ್ಷತೆ ಇತಿ ಸಾಕ್ಷಿ, ಪ್ರತ್ಯಕ್ಷವಾಗಿ ನೋಡುವುದು ಸಾಕ್ಷಿ. ಯಾಕೆಂದರೆ ದೇಹದ ಎಲ್ಲ ಬದಲಾವಣೆಗಳನ್ನು ನಾನು ನೋಡ್ತಾ ಇದ್ದೀನಿ. ನನ್ನ ದೇಹಕ್ಕೆ ಜ್ವರ ಬಂದಿದೆ, ಹಾಗಾದರೆ ಆ ಜ್ವರವನ್ನು ಕೂಡ ನಾನು ವೀಕ್ಷಿಸ್ತಾ ಇದ್ದೀನಿ. ನನಗೆ ಕಾಲು ನೋವು, ಅದು ಕೂಡ ನನಗೆ ತಿಳಿತಾ ಇದೆ. ನಾನೇ ಕಾಲು ನೋವಲ್ಲ, ನನಗೆ ಕಾಲು ನೋವು, ನನಗೆ ಜ್ವರ ಬಂದಿದೆ. ಆತ್ಮೀಯರೇ, ಹಾಗಾದರೆ ಇದೆಲ್ಲವನ್ನು ನಾನು ಸಾಕ್ಷಿಯಾಗಿ ನೋಡ್ತಾ ಇದ್ರೆ ಆ ನೋವುಗಳು ಕಡಿಮೆ ಆಗುತ್ತಾ? ಆಗೋದಿಲ್ಲ ಆತ್ಮೀಯರೇ. ಅದಕ್ಕೆ ಏನು ಮಾಡಬೇಕೋ ಅದನ್ನು ನಾವು ಮಾಡಲೇಬೇಕು, ಆ ಟ್ರೀಟ್ಮೆಂಟ್ ಮಾಡಲೇಬೇಕು. ಆದರೆ ನನ್ನ ಮನಸ್ಸು ಈ ಸಾಕ್ಷಿತ್ವದಲ್ಲಿ ಇದ್ದಾಗ ನಾನು ಆನಂದ ಸ್ವರೂಪವನ್ನು, ಆನಂದ ಸ್ವರೂಪ ಅಂತ ಇದರಲ್ಲಿ ಹೇಳ್ತಾ ಇದ್ದಾರೆ, ಆ ಆನಂದವಾಗಿ ನಾನು ಇರೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಮೊದಲನೆಯ ಶಬ್ದವನ್ನೇ ಸಾಕ್ಷಿ ಅಂತ ಹೇಳಿದ್ರು. ಸಾಕ್ಷಿ ಸರ್ವಾನ್ವಿತಃ ಪ್ರೇಯಾನ್ ಅಹಂ ನಾಹಂ ಕದಾಚನ ಪರಿಣಾಮ ಪರಿಚ್ಛೇದ ಪರಿತಾಪೈಹಿ ಉಪಪ್ಲವಾತ್. ದೇಹಾದಿಗಳು ನಾನಲ್ಲ ಅಂತ ಹಿಂದಿನ ಶ್ಲೋಕದಲ್ಲಿ ಹೇಳಿದ ಮೇಲೆ ಇವಾಗ ನನಗೆ ಸ್ಪಷ್ಟ ಆಯಿತು, ದೇಹ ಮನಸ್ಸು ಬುದ್ಧಿಗಳಿಗೆ ನಾನು ಸಾಕ್ಷಿಯಾಗಿದ್ದೀನಿ. ಯಾಕೆಂದರೆ ಈ ಇಂದ್ರಿಯಗಳಿಗೂ ಕೂಡ ಸಾಕ್ಷಿ ಅಂತೀವಿ ನಾವು, ನಾನು ಅಂತ ಹೇಳ್ತೀನಿ, ಆದರೆ ಆ ನಾನು ಯಾರು ಎನ್ನುವುದನ್ನು ನಾನು ತಿಳ್ಕೊಳ್ಬೇಕಾಗಿದೆ ಅಲ್ವಾ? ಇಂದ್ರಿಯಗಳು ನೋಡುತ್ತೆ, ಆದರೆ ಇಂದ್ರಿಯಗಳು ನೀವು ಜಡ ಅಂತ ಹೇಳಿದ್ರಲ್ಲ, ಹಾಗಾದ್ರೆ ಜಡವಾದ ಇಂದ್ರಿಯಗಳು ಹೇಗೆ ನೋಡಿ ತಿಳಿಯಲು ಸಾಧ್ಯ? ನಾವು ವಿಚಾರ ಮಾಡಬೇಕಾಗುತ್ತೆ. ಆವಾಗ ಈ ಕಣ್ಣುಗಳು ಹೊರಗಿನ ವಿಷಯಗಳನ್ನು ನೋಡಿದ್ರೂ ಕೂಡ ಅದನ್ನು ಅರಿಯುವುದು ಮನಸ್ಸು. ಮನಸ್ಸಿನಲ್ಲಿ ಇಂತಹ ವೃತ್ತಿಗಳು ಬಂತು ಎಂದು ನಿಶ್ಚಯಿಸುವಂಥ ಬುದ್ಧಿ, ಇವುಗಳೆಲ್ಲವೂ ಕೂಡ ನನಗೆ ತಿಳಿತಿದೆ. ಆದರೆ ಆ ನನಗೆ ತಿಳಿಯುತ್ತಿದೆ ಎನ್ನುವಂತಹ ಸಾಕ್ಷಿ ನಾನು ಆತ್ಮೀಯರೇ. ಯಾಕೆಂದರೆ ಕಣ್ಣಿಗೆ ಕಣ್ಣು ಎನ್ನುವುದು ಗೊತ್ತಿಲ್ಲ, ಮನಸ್ಸಿನ ವಿಚಾರಗಳು ಮನಸ್ಸಿನ ವೃತ್ತಿಗಳನ್ನಷ್ಟೇ ಮಾತ್ರ ಅದು ಸ್ವೀಕರಿಸುತ್ತೆ ಹೊರತು ಅದು ಬುದ್ಧಿಯಂತೆ ನಿಶ್ಚಯ ಮಾಡುವಂಥ ಶಕ್ತಿ ಮನಸ್ಸಿಗಿಲ್ಲ. ಇಂತಹ ಎಲ್ಲ ಅಂತರಿಂದ್ರಿಯಗಳ ಬಹಿರಿಂದ್ರಿಯಗಳ ಕ್ರಿಯೆಗಳಿಗೆ ಸಾಕ್ಷಿ ನಾನು. ನನ್ನಿಂದ ಅವುಗಳನ್ನು ನೋಡಲ್ಪಡ್ತಿದೆ. ಆತ್ಮೀಯರೇ, ಇಲ್ಲೇ ತನಕ ಅಂದ್ಕೊಂಡಿದ್ದೆ ಜಗತ್ತಿನೊಡನೆ ವಿಷಯವನ್ನು ನಾನು ಗ್ರಹಿಸ್ತಿದ್ದೀನಿ ಅಂತ. ಆದರೆ ಇವಾಗ ಸ್ಪಷ್ಟ ಆಯಿತು, ನನ್ನಿಂದ ಇಂದ್ರಿಯಗಳ ಮೂಲಕ ಜಗತ್ತಿನ ವಿಷಯಗಳನ್ನು ನಾನು ಗ್ರಹಿಸ್ತಾ ಇದ್ದೀನಿ ಅಂತ. ಅದಕ್ಕೆ ಶಾಸ್ತ್ರ ಆ ನನ್ನನ್ನು ಸಾಕ್ಷಿ ಅಂತ ಹೇಳಿ ಕರೀತು. ಆತ್ಮೀಯರೇ, ಈ ಅನುಭವಗಳನ್ನು ನಾನು ಇಂದ್ರಿಯಗಳ ಮೂಲಕ ಜಗತ್ತಿನಿಂದ ಅನುಭವಿಸ್ತಾ ಇದ್ದೀನಿ. ಅನುಭವಿಸುತ್ತಿರುವುದು ನನ್ನ ಬಾಹ್ಯಾಂತರಿಂದ್ರಿಯಗಳು ಅಲ್ವಾ? ಆ ಅನುಭವಗಳ ಕ್ಷೇತ್ರವನ್ನು ಮೂರು ರೀತಿಯಾಗಿ ಕರೆಯುತ್ತೆ ಶಾಸ್ತ್ರ: ಜಾಗ್ರತ, ಸ್ವಪ್ನ ಹಾಗೂ ಸುಷುಪ್ತಿ ಅಂತ ಹೇಳಿ. ಈ ಜಾಗೃತ ಅವಸ್ಥೆ ಅಂತ ಹೇಳಿ ಸಂಸ್ಕೃತದಲ್ಲಿ ಅವಸ್ಥೆ ಅಂತ ಹೇಳುತ್ತೆ, ಕನ್ನಡದಲ್ಲಿ ಅನುಭವ ಅಂತ ಹೇಳುತ್ತೆ. ಈ ರೀತಿ ಜಾಗೃತದಲ್ಲಿ ನಾನು ಪಡೆಯುವಂತಹ ಅನುಭವಗಳೆಲ್ಲದಕ್ಕೂ ನಾನು ಸಾಕ್ಷಿಯಾಗಿದ್ದೇನೆ. ಆ ಸಾಕ್ಷಿ ಸರ್ವಾನ್ವಿತ ಅಂತ ಹೇಳುತ್ತೆ, ಸರ್ವವ್ಯಾಪಕವಾಗಿದೆ. ಯಾಕೆ ಹೀಗೆ ಹೇಳಿದ್ರು ಅಂದರೆ, ಜಾಗೃತ ಅವಸ್ಥೆಯ ಅನುಭವಗಳು ನನಗೆ ಗೊತ್ತಿದೆ. ಇನ್ನು ಸ್ವಪ್ನದಲ್ಲಿ ಆ ಅವಸ್ಥೆಯಲ್ಲಿ ನಾನು ಏನು ಸ್ವಪ್ನವನ್ನು ಕಂಡೆ, ಆ ಸ್ವಪ್ನವು ಸತ್ಯವಲ್ಲ, ಆ ಸ್ವಪ್ನವು ಸ್ವಪ್ನದಲ್ಲಿ ಮಾತ್ರ ಸತ್ಯವಾಗಿದೆ ಎನ್ನುವ ವಿಶೇಷ ಅನುಭವವು ನನಗೆ ಗೊತ್ತಾಯಿತು.
ಇನ್ನು ಸುಷುಪ್ತಿಯಲ್ಲಿ ನನಗೆ ಗಾಢ ನಿದ್ದೆ ಬಂತು ಎನ್ನುವ ಅನುಭವ ನನಗುಂಟಾಯಿತು. ಆದರೆ ಎಷ್ಟು ವಿಚಿತ್ರ ನೋಡಿ ಆತ್ಮೀಯರೇ, ಜಾಗೃತದಲ್ಲಿ ಆಗುವಂತಹ ಅನುಭವಗಳು ಸ್ವಪ್ನ ಅವಸ್ಥೆಗೆ ಸಂಬಂಧ ಇಲ್ಲ. ಸ್ವಪ್ನದ ಅನುಭವಗಳೇ ಬೇರೆ, ಜಾಗೃತದ ಅನುಭವಗಳೇ ಬೇರೆ. ಇನ್ನು ಗಾಢ ನಿದ್ರೆಯಲ್ಲಿ ಪಡೆಯುವಂತಹ ಅನುಭವ ತಾಮಸಿಕವಾದದ್ದು, ತಮಸ್ಸಿಂದ ಕೂಡಿದಂತಹ ಆ ಸುಷುಪ್ತಿಯಲ್ಲಿ ಗಾಢ ನಿದ್ದೆ ಬಂತು ಅಂತ ಅನ್ನುವುದಕ್ಕೆ ನನಗೆ ತಿಳಿತಾ ಇದೆ. ಎಚ್ಚರವಾದ ತಕ್ಷಣ ನನಗೆ ಗಾಢ ನಿದ್ದೆ ಬಂತು ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ಆ ಮೂರರ ಅನುಭವವೂ ಕೂಡ ಬೇರೆ ಬೇರೆ. ಜಾಗೃತದ ಅನುಭವ ನಾನು ಸ್ವಪ್ನದಲ್ಲಿ ತಿಳಿಯೋದಿಲ್ಲ, ಸ್ವಪ್ನಾವಸ್ಥೆಯ ಅನುಭವವನ್ನು ನಾನು ಗಾಢ ನಿದ್ರೆಯಲ್ಲಿ ಪಡೆಯೋದಿಲ್ಲ. ಆದರೆ ಈ ಮೂರು ಅವಸ್ಥೆಗಳು ಯಾರಿಗೆ ತಿಳಿಯಿತು? ಆ ಮೂರು ಅವಸ್ಥೆಗಳಿಗೆ ಸಾಕ್ಷಿ ನಾನು ಆತ್ಮೀಯರೇ. ನಾನು ಅನ್ನುವುದು ಆ ಅವಸ್ಥೆಗಳಿಗೆ ಬೇರೆ ಇದ್ದೇನೆ. ಆದ್ದರಿಂದ ಅವಸ್ಥೆಗಳನ್ನು ನಾನು ತಿಳಿತಾ ಇದ್ದೇನೆ. ಆದ್ದರಿಂದ ನನಗೆ ಸಾಕ್ಷಿ ಅಂತ ಹೇಳಿ ಶಾಸ್ತ್ರ ಹೇಳ್ತಾ ಇದೆ. ಆ ಶಬ್ದ ಎಷ್ಟು ಚೆನ್ನ ಆತ್ಮೀಯರೇ. ನಾನು ಸ್ವಾನುಭವದಲ್ಲೂ ಈ ಕ್ಷಣದಲ್ಲೂ ನಾನು ಗುರುತಿಸ್ತಾ ಇದ್ದೀನಿ. ಎಲ್ಲ ಅವಸ್ಥೆಗಳಿಗೂ ಹೌದು, ನನಗೆ ಗೊತ್ತಾಗ್ತಿದೆ. ಎರಡೇ ಎರಡು ಅಕ್ಷರ ಸಾಕ್ಷಿ ಅನ್ನೋದು ಎಂತಹ ಅಂತರಾರ್ಥ ತುಂಬಿದೆ ನೋಡಿ. ನನ್ನ ಸಾಕ್ಷಿತ್ವದಲ್ಲಿ ಜಾಗೃತದ ಅನುಭವಗಳು ನನಗೆ ಆಗ್ತಿದೆ, ಎಲ್ಲ ಅವಸ್ಥೆಗಳ ಅನುಭವಗಳು ನನಗೆ ಆಗ್ತಾ ಇದೆ. ಈ ಅವಸ್ಥೆಗಳು ಬೇರೆ ಆದರೂ ಕೂಡ ಅನುಭವ ನನ್ನ ಸಾಕ್ಷಿಯಲ್ಲಿ ನಡೀತಾ ಇದೆ, ಉಂಟಾಗ್ತಾ ಇದೆ. ಅದಕ್ಕೆ ನಾನು ಸರ್ವಾನ್ವಿತಃ ಅಂದರೆ ಸರ್ವವ್ಯಾಪಕನಾಗಿದ್ದೀನಿ. ಎಲ್ಲ ಅವಸ್ಥೆಗಳು ಎಲ್ಲವೂ ಏನೇನು ನಡೀತಿದೆಯೋ ಕೇವಲ ಆತ್ಮೀಯರೇ ನನ್ನ ದೇಹದ ಅನುಭವಗಳು ಮಾತ್ರ ಅಲ್ಲ, ಜಗತ್ತಿನ ಅನುಭವಗಳಿಗೂ ನಾನು ಸಾಕ್ಷಿಯಾಗಿದ್ದೇನೆ. ಸೂರ್ಯ ಚಂದ್ರರ ಕ್ರಿಯೆಗಳಿಗೂ, ಎಲ್ಲ ಗ್ರಹಗಳಿಗೂ, ಇಡೀ ಭೂಮಂಡಲವಾಗಲಿ ಸೂರ್ಯಮಂಡಲವಾಗಲಿ, ಇಡೀ ಬ್ರಹ್ಮಾಂಡದ ಅನುಭವವನ್ನು ಕೂಡ ನನ್ನ ಸಾಕ್ಷಿಯಲ್ಲಿ ಇದೆ. ಸೂರ್ಯನ ಬೆಳಗುವಿಕೆ ನನ್ನ ಸಾಕ್ಷಿಯಲ್ಲಿ, ಚಂದ್ರನ ಇರುವಿಕೆ ನನ್ನ ಸಾಕ್ಷಿಯಲ್ಲಿ ಅಲ್ವಾ? ಅದಕ್ಕೆ ಸರ್ವವ್ಯಾಪಕ. ಆಹಾ, ಇದರಿಂದ ಏನಾಯಿತು ನನಗೆ? ಇವುಗಳ ಯಾವ ಅಂಟು ಇಲ್ಲದಂತ ನಾನು ಆನಂದವಾಗಿದ್ದೇನೆ. ದೇಹದ ಎಲ್ಲ ಕ್ರಿಯೆಗಳು ತನ್ನ ಜೊತೆ ತಾನು ನಡೆಯುತ್ತಾ ಇದೆ. ಅವುಗಳಿಗೆ ಸಾಕ್ಷಿಯಾಗಿರುವಂಥ ನಾನು ಆನಂದವಾಗಿದ್ದೀನಿ. ನನ್ನ ಸ್ವರೂಪವೇ ಆನಂದ ಸ್ವರೂಪ. ಹೇಳ್ತಾರೆ, ಸಾಕ್ಷಿ ಸರ್ವಾನ್ವಿತಃ ಪ್ರೇಯಾನ್ ಅಹಂ. ನಾನು ಸಾಕ್ಷಿಯಾಗಿದ್ದೀನಿ, ಸರ್ವವ್ಯಾಪಕನಾಗಿದ್ದೀನಿ, ಆನಂದ ಸ್ವರೂಪನಾಗಿದ್ದೀನಿ. ಆ ನನ್ನ ಸಾಕ್ಷಿ ನನಗೆ ಪ್ರಿಯವಾದದ್ದು ಆತ್ಮೀಯರೇ. ಎಲ್ಲ ಆನಂದಗಳನ್ನು ನಾನು ವಸ್ತುವನ್ನು ಆಧರಿಸಿ, ವಿಷಯಗಳನ್ನು ಆಧರಿಸಿ ಆನಂದವನ್ನು ಪಡಿತೀನಿ. ಜಾಮೂನನ್ನು ತಿಂದೆ, ಎಷ್ಟೊತ್ತು ಆನಂದ. ಒಂದು ತಿಂದು, ಎರಡು ತಿಂದು, ಮತ್ತೆ ಮೂರು ನಾಲ್ಕು ತಿನ್ನೋ ಅಷ್ಟೊತ್ತಿಗೆ ಅದು ಬೇಡ ಅನಿಸುತ್ತೆ. ಆದ ಆನಂದಗಳೆಲ್ಲವೂ ತಾತ್ಕಾಲಿಕ ಆನಂದ. ಸುಂದರವಾದ ಸಂಗೀತವನ್ನು ನಾನು ಕೇಳ್ತಾ ಇದ್ದೀನಿ. ಹೌದು, ಸಾಹಿತ್ಯ ಚೆನ್ನಾಗಿದೆ, ರಾಗ ಚೆನ್ನಾಗಿದೆ, ಅವರು ಹೇಳ್ತಿರುವಂತಹ ಶೈಲಿ ಎಲ್ಲವೂ ನನಗೆ ಆನಂದವನ್ನು ಕೊಡ್ತಾ ಇದೆ. ಆದರೆ ಆತ್ಮೀಯರೇ, ಸೂಕ್ಷ್ಮವಾಗಿ ಗಮನಿಸಿ, ಆ ಆನಂದ ಆ ಹೇಳುತ್ತಿರುವಂಥ ರಾಗದಲ್ಲಿದೆಯೋ, ಆ ಸಾಹಿತ್ಯದಲ್ಲಿದೆಯೋ, ಅಥವಾ ಅದನ್ನು ಆಸ್ವಾದಿಸುತ್ತಾ ಅದಕ್ಕೆ ಸಾಕ್ಷಿಯಾಗಿರುವಂಥ ನನ್ನ ಸ್ವರೂಪದಲ್ಲಿದೆಯೋ? ನನ್ನ ಸ್ವರೂಪದಲ್ಲಿದೆ ಆತ್ಮೀಯರೇ. ಆನಂದ ನನ್ನ ಸ್ವರೂಪ. ನನ್ನಲ್ಲಿರುವಂಥ ಆನಂದವನ್ನು ನಾನು ಆ ಸಂಗೀತದಲ್ಲೇ ಕೇಳ್ತಾ ಇದ್ದೀನಿ. ಸಂಗೀತದಲ್ಲಿರುವಂಥ ರಾಗ ತಾಳ ಭಾವಗಳಲ್ಲಿ ಆನಂದಿಸ್ತಾ ಇದ್ದೀನಿ. ಅವುಗಳು ಜಡ ಆತ್ಮೀಯರೇ. ಆನಂದದ ಗಣಿಯೇ ನನ್ನ ಸ್ವರೂಪ. ಪ್ರಿಯವಾಗಿದೆ ನನಗೆ ಅದು. ಆ ಸಾಕ್ಷಿತ್ವದಲ್ಲಿ ಎಲ್ಲವನ್ನು ಅನ್ಯ ಎಂದು ತಿಳಿದು ಅದಕ್ಕೆ ಆಧಾರವಾಗಿರುವಂತಹ ಆ ನನ್ನ ಸ್ವರೂಪವೇ ಸಾಕ್ಷಿಯಾಗಿದೆ. ಅದೇ ಆನಂದ ಸ್ವರೂಪ. ಇಂತಹ ನನ್ನ ಆನಂದ ಸ್ವರೂಪವಾದಂತಹ ನಾನು ಅಹಂ ಕದಾಚನನ, ನಾನು ಜೀವಾತ್ಮನಾದ ಅಹಂಕಾರ ಆಗೋದಕ್ಕೆ ಹೇಗೆ ಸಾಧ್ಯ? ಜೀವಾತ್ಮನ ಸ್ವರೂಪವೇ ಬೇರೆ. ನಾನು ಇಲ್ಲಿಯ ತನಕ ಅಹಂಕಾರ ಅಂದರೆ ನಾನು ಏನು ಅನ್ಕೊಂಡಿದ್ದೆ? ಗರ್ವ ದರ್ಪ ಅಂತ ಅನ್ಕೊಂಡಿದ್ದೆ. ಇಲ್ಲ ಆತ್ಮೀಯರೇ, ಜೀವಾತ್ಮದಲ್ಲಿವೇ ಅಹಂಕಾರ. ನಾನು ಜೀವಾತ್ಮನಲ್ಲಿ ತಾಧ್ಯಾತ್ಮ ಹೊಂದಿದ್ನಲ್ಲ, ಆ ಅಹಂಕಾರ, ವ್ಯಾವಹಾರಿಕವಾದಂಥ ಅಹಂಕಾರ ನಾನಲ್ಲ. ನಾನು ಅದು ಆಗೋದಕ್ಕೆ ಯಾವಾಗಲೂ ಸಾಧ್ಯವಿಲ್ಲ. ಅವುಗಳಿಗೆ ಸಾಕ್ಷಿಯಾಗಿದ್ದೀನಿ, ಅವುಗಳ ಎಲ್ಲ ಆಟವನ್ನು ಎಲ್ಲವನ್ನು ನೋಡುತ್ತಿರುವವನು ನಾನು. ನನ್ನಿಂದ ತಿಳಿಯಲ್ಪಡ್ತಿರುವಂಥ ಆ ನಾನೇ ಸಾಕ್ಷಿ. ಈ ಸಾಕ್ಷಿ ಹೇಗಿದೆ ಅಂದರೆ ಸರ್ವಗತವಾಗಿ ಇದೆ. ನನಗೂ ಈ ಜೀವಾತ್ಮನಾದ ಅಹಂಕಾರಕ್ಕೂ ಯಾವುದೇ ಸಂಬಂಧವಿಲ್ಲ. ಆ ಆಟಗಳಿಗೂ ನನಗೂ ಸಂಬಂಧವಿಲ್ಲ. ಅವುಗಳಿಗೆ ಅನ್ಯವಾಗಿ ಇದ್ದು ನೋಡುತ್ತಿರುವವನು ನಾನಾಗಿದ್ದೇನೆ. ಇಲ್ಲಿ ಇನ್ನಷ್ಟು ಸುಲಭವಾಗಿ ನಮಗೆ ಸ್ಪಷ್ಟ ಮಾಡ್ತಾ ಇದ್ದಾರೆ ಕವಿಗಳು. ಪರಿಣಾಮ ಅಂದ್ರೆ ನನ್ನಲ್ಲಿ ಯಾವುದೇ ವಿಕಾರಗಳು ಇಲ್ಲ. ನಾನು ಎಂದೆಂದಿಗೂ ಸಾಕ್ಷಿ ಸ್ವರೂಪನ ಹೊರತು ನಾನು ಅಹಂಕಾರವಲ್ಲ. ನಾನು ಅಹಂಕಾರ ಎಂದು ಹೇಳಿಕೊಳ್ಳುವಂಥ ಆ ಜೀವಾತ್ಮನಿಗೆ ವಿಕಾರಗಳಿದೆಯೇ ಹೊರತು ಆ ವಿಕಾರಗಳನ್ನು ನೋಡುವ ಸಾಕ್ಷಿಯಾದಂಥ ನನಗೆ ವಿಕಾರಗಳಿಲ್ಲ. ಎಷ್ಟು ಯುಕ್ತಿಯಾಗಿ ಹೇಳ್ತಾ ಇದ್ದಾರೆ ನೋಡಿ ಆತ್ಮೀಯರೇ. ಪರಿಣಾಮಗಳು ನನಗೆ ಇಲ್ಲ. ಪರಿಣಾಮವನ್ನು, ವಿಕಾರಗಳನ್ನು ಹೊಂದುತ್ತಿರುವಂತಹ ಈ ಜಗತ್ತಿಗೆ ನಾನು ಸಾಕ್ಷಿಯಾಗಿದ್ದೇನೆ. ಈ ಒಂದು ಜೀವಾತ್ಮನಿಗೆ ನಾನು ಸಾಕ್ಷಿಯಾಗಿದ್ದೇನೆ. ಆ ಸಾಕ್ಷಿಯಾದಂಥ ನನಗೆ ವಿಕಾರಗಳು ಇಲ್ಲ ಅಲ್ವಾ? ಇದು ಸ್ವಾನುಭವದಲ್ಲಿ ಗುರುತಿಸ್ಬೋದಲ್ಲ, ಎಷ್ಟು ಸುಲಭ ಇದೆಯಲ್ಲ. ಆ ಗುರುತಿಸುತ್ತಿರುವಂಥ ನಾನೇ ಸಾಕ್ಷಿ. ಹಾಗಾದರೆ ಪರಿಚ್ಛೇದ ಇದೆಯಾ? ಪರಿಮಿತಿಗಳಿದೆಯಾ ನನಗೆ? ಇಲ್ಲ. ಆದ್ಮೇಲೆ ದೇಶ, ಕಾಲ, ವಸ್ತುಗಳ ಪರಿಮಿತಿ ಈ ಜಗತ್ತಿಗಿದೆ, ಜೀವಾತ್ಮನಿಗಿದೆ. ಆದರೆ ನನಗೆ ಇಲ್ಲ. ಯಾವುದೇ ಬಂಧನವಿಲ್ಲ ನನಗೆ, ಯಾವುದೇ ದೇಶದ ಬಂಧನವಿಲ್ಲ. ಆ ನಾನು ಎಲ್ಲೇ ಇದ್ದರೂ ಕೂಡ ಆ ನನ್ನ ಇರುವಿಕೆಗೆ ಬದಲಾವಣೆ ಇಲ್ಲ, ವಿಕಾರಗಳಿಲ್ಲ. ಯಾವುದೇ ಕಾಲವಾಗಲಿ, ಬೆಳಿಗ್ಗೆಯೋ ರಾತ್ರಿಯೋ, ಕಾಲಾತೀತನಾದಂಥ ನನಗೆ ಭೂತಕಾಲವಾಗಲಿ, ಭವಿಷ್ಯತ್ ಕಾಲವಾಗಲಿ, ವರ್ತಮಾನ ಕಾಲವಾಗಲಿ, ಆ ಕಾಲಗಳೆಲ್ಲವೂ ಸಾಕ್ಷಿಯಾಗಿದ್ದೇನೆ ಹೊರತು ನಾನು ಅದು ಆ ಬಂಧನಗಳು ನನಗಿಲ್ಲ. ಅದು ಇರುವುದು ಅಹಂಕಾರವಾದಂತಹ ಜೀವಾತ್ಮನಿಗೆ. ಅವನು ಇಲ್ಲಿದ್ದರೆ ಮತ್ತೊಂದು ಕಡೆ ಇರುವುದಕ್ಕೆ ಸಾಧ್ಯವಿಲ್ಲ. ಅವನು ಕಾಲದ ಬಂಧನವಿದೆ, ವಸ್ತುಗಳ ಬಂಧನವು ನನಗೆ ಇಲ್ಲ. ಆ ಎಲ್ಲ ಪರಿಮಿತಿಗಳು ಇರುವುದು ಅಹಂಕಾರಕ್ಕೆ ಹೊರತು ನನಗಲ್ಲ. ಇಲ್ಲಿಯ ತನಕ ನಮಗೆ ಅನುಮಾನ ಇದ್ದಿದ್ದು ಅಹಂಕಾರ ಅಹಂಕಾರ ಅಂತ ಹೇಳ್ತೀರಾ, ಮತ್ತೆ ಅಹಂ ಅಂತನೂ ಹೇಳ್ತೀರಾ, ಹೇಗೆ ತಿಳಿಯುವುದು ಅನ್ನೋದು ಇದನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಜೀವಾತ್ಮನಾದ ಅಹಂಕಾರ ನಾನಲ್ಲ, ಅವುಗಳಿಗೆ ಸಾಕ್ಷಿಯಾದಂಥ ಅಹಂ ನಾನು. ಅಹಂ ಸಾಕ್ಷಿ ಸ್ವರೂಪ, ಅಹಂ ಸಾಕ್ಷಿ ಸರ್ವವ್ಯಾಪಕ. ಸಾಕ್ಷಿಯಲ್ಲಿ ಸರ್ವವ್ಯಾಪಕನು ಎನ್ನುವುದು ನನಗೆ ತಿಳಿತಾ ಇದೆ. ಆ ಸಾಕ್ಷಿಯಲ್ಲೇ ನಾನು ಆನಂದ ಸ್ವರೂಪ ಎನ್ನುವುದು ತಿಳಿತಾ ಇದೆ. ಆ ಸಾಕ್ಷಿಯಲ್ಲೇ ಕಾಲಾತೀತನು ನಾನು ಅನ್ನುವುದು ತಿಳಿತಾ ಇದೆ. ದೇಶಾತೀತನು ನಾನು. ವಸ್ತುವನ್ನು ನೋಡುವಂತಹ, ವಸ್ತುಗಳಿಗೆ ಆಧಾರವಾದಂತಹ, ಅವುಗಳಿಗೆ ಸಾಕ್ಷಿಯಾದಂಥ ನನಗೆ ವಸ್ತುಗಳ ಬಂಧನವಿಲ್ಲ. ರೂಪನಾಮ ಉಪಾಧಿಗಳು ಇರುವುದು ಈ ಜಗತ್ತಿಗೆ, ಈ ದೇಹಕ್ಕೆ, ನನಗಿಲ್ಲ. ಅದೇ ನಾನು ಸಾಕ್ಷಿ. ಆ ಶಬ್ದ ಬಹಳ ಸುಂದರವಾಗಿ ಸುಲಭವಾಗಿದೆ ಅನ್ಸುತ್ತಲ್ವಾ ಆದ್ಮೇಲೆ? ಯಾಕೆಂದರೆ ಎಲ್ಲ ಅನುಭವಗಳಿಗೂ ನಾನು ಸಾಕ್ಷಿ ಅನ್ನುವುದನ್ನು ಪ್ರಧಾನವಾಗಿ ನಾವು ಮಾಂಡುಕ್ಯ ಉಪನಿಷತ್ತಿನಲ್ಲಿ ಈ ವಿಚಾರವನ್ನು ನಾವು ತಿಳಿತೀವಿ. ಅವಸ್ಥಾತ್ರಯಗಳಿಗೆ ಸಾಕ್ಷಿ ನಾನು ಎನ್ನುವುದನ್ನು ಬಹಳ ಇಡೀ ಉಪನಿಷತ್ತು ಈ ವಿಚಾರವನ್ನು ಸ್ಪಷ್ಟಪಡಿಸುತ್ತೆ. ಇರುವುದೇ 14 ಶ್ಲೋಕಗಳು. ಆದರೆ ಆ ಶ್ಲೋಕಗಳಿಗೆ ಶಂಕರರ ಗುರುಗಳಾದಂತಹ ಗೋವಿಂದ ಪಾದರು ಕೂಡ ಅದಕ್ಕೆ ಟೀಕಾ ಬರೆದಿದ್ದಾರೆ. ಅದೇ ರೀತಿ ಭಗವತ್ಪಾದರು ಬರೆದಿದ್ದಾರೆ. ಅದರಲ್ಲಿ ಈ ಅನುಭವವನ್ನು ಉಂಟು ಮಾಡುವಂತಹ ಈ ಮೂರು ಅವಸ್ಥೆಗಳ ವಿಚಾರ ತುಂಬ ಚೆನ್ನಾಗಿ ತಿಳಿಸ್ತಾರೆ. ಆದರೆ ಇಲ್ಲಿ ಆ ಮೂರಕ್ಕೂ ಸಾಕ್ಷಿ ನಾನು ಎನ್ನುವುದು ನಮಗೆ ಸ್ಪಷ್ಟ ಆಗ್ತಿದೆ. ಹಾಗಾದರೆ ಪರಿತಾಪ ಹೇಳ್ತಾರೆ, ಪರಿಣಾಮ ಪರಿಚ್ಛೇದ ಪರಿತಾಪೈಹಿ. ಹಾಗಾದರೆ ಪರಿತಾಪ ಜೀವಾತ್ಮನಿಗೆ ಇದೆಯೋ ನನಗಿದೆಯೋ? ಜೀವಾತ್ಮನಾದ ಅಹಂಕಾರಕ್ಕೆ ಈ ತಾಪಗಳೇ ಹೊರತು ಅದಕ್ಕೆ ಸಾಕ್ಷಿಯಾದಂಥ ನನಗೆ ಇಲ್ಲ ಆತ್ಮೀಯರೇ. ಪರಿತಾಪ ಅಂದರೆ ರಾಗ, ದ್ವೇಷ, ಶೀತ, ಉಷ್ಣ ತಾಪಗಳು.
ಅದಕ್ಕೆ ಶಾಸ್ತ್ರ ತುಂಬ ಚೆನ್ನಾಗಿ ಹೇಳುತ್ತೆ, ತಾಪತ್ರಯ ಅಂತ ಹೇಳ್ಬಿಡುತ್ತೆ. ಮೂರು ರೀತಿಯ ತಾಪತ್ರಯಗಳು ಯಾವ್ಯಾವುದು ಅಂದರೆ ಆದಿದೈವಿಕ, ಆದಿಭೌತಿಕ, ಆಧ್ಯಾತ್ಮಿಕ ಅಂತ ಹೇಳಿ. ಆದಿಭೌತಿಕ ತಾಪ ಅಂತಂದರೆ ಸುತ್ತಮುತ್ತಲಿಂದ ಬರುವಂತಹ ತಾಪ, ತೊಂದರೆ. ಇನ್ನು ಆದಿದೈವಿಕ ಅಂತಂದರೆ ಪ್ರಕೃತಿಯಿಂದ ಉಂಟಾಗುವಂಥ ತಾಪ. ಇನ್ನು ಆಧ್ಯಾತ್ಮಿಕವಾದ ತಾಪ ಅಂದರೆ ನನ್ನಿಂದ, ನನ್ನ ಶರೀರದಿಂದ, ನನ್ನ ಮನಸ್ಸು ಬುದ್ಧಿಗಳಿಂದ, ನನ್ನ ಅಹಂಕಾರದಿಂದ ಉಂಟಾಗುವಂಥ ತಾಪಗಳೇ ಆಧ್ಯಾತ್ಮಿಕ ತಾಪ. ಆತ್ಮೀಯರೇ, ನಾವು ಈ ಬೆಳಗಿನ ಕ್ಲಾಸಲ್ಲಿ ಈ ಒಂದು ಸತ್ಸಂಗವನ್ನು ನಾವು ಮಾಡಬೇಕು ಅಂದರೆ ನನ್ನ ಶರೀರ ಸಹಕರಿಸಬೇಕು ಆತ್ಮೀಯರೇ. ನನ್ನ ಮನಸ್ಸು ಶುದ್ಧವಾಗಿರಬೇಕು, ನನ್ನ ಬುದ್ಧಿ ಸ್ವೀಕರಿಸುವಂತೆ ಸ್ಥಿರವಾಗಿ ಇದ್ದರೆ ಮಾತ್ರ ಈ ಒಂದು ಸತ್ಸಂಗದ ಅನುಭವವನ್ನು, ಅನುಭೂತಿಯನ್ನು ಪಡೆಯುವುದಕ್ಕೆ ಸಾಧ್ಯ. ಅದಕ್ಕೆ ಕವಿಗಳು ಹೇಳ್ತಾ ಇದ್ದಾರೆ, ಪರಿಣಾಮ, ಪರಿಚೇತ, ಪರಿತಾಪಗಳೆಲ್ಲವೂ ಕೂಡ ಜೀವಾತ್ಮನಿಗೆ ಹೊರತು ನನಗಿಲ್ಲ. ಪರಮ ಆತ್ಮ ನಾನು, ಪರಮಾತ್ಮ ನಾನು, ಅವುಗಳಿಗೆ ಸಾಕ್ಷಿಯಾಗಿದ್ದೇನೆ. ಅಹಂಕಾರದಲ್ಲಿ ಒಂದಾದಂತಹ ಜೀವಾತ್ಮನಿಗೆ ಮಾತ್ರ ಅವೆಲ್ಲವೂ ಇದೆಯೇ ಹೊರತು ವಿಷಯಗಳಲ್ಲಿ ತಾದಾತ್ಮ ಹೊಂದುವವನು ಜೀವಾತ್ಮ. ಅವನು ಸತ್ಯ ಅನ್ಕೊಂಡು ನಾನು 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 ಅಂತ ಅಂತ ಇದ್ದೀನಿ ಅಹಂಕಾರದಿಂದ. ನಾನು ನೋಡಿದೆ, ನಾನು ಮಾಡಿದೆ, ನನ್ನಿಂದ ತಿಳಿತಿದೆ, ನನ್ನಿಂದ ಎಲ್ಲ ಕ್ರಿಯೆಗಳು ನಡೀತಿದೆ. ಅಹಂಕರ್ತ ಅಹಂ ಭೋಕ್ತ, ಇವುಗಳ ಬಂಧನದಲ್ಲಿ ಸಿಲುಕಿದಂತಹ ಆ ಜೀವಾತ್ಮನಿಗೂ ಸಾಕ್ಷಿಯಾದ ನನಗೋ ಯಾವ ಸಂಬಂಧವೂ ಇಲ್ಲ. ಆ ನನ್ನ ಸ್ವರೂಪ ಸರ್ವವ್ಯಾಪಕ ಸ್ವರೂಪ, ಆನಂದ ಸ್ವರೂಪ, ಪ್ರಿಯ ಸ್ವರೂಪ. ನಾನು ಕದಾಚನ ಅಹಂನ, ನಾನು ಯಾವಾಗಲೂ ಜೀವಾತ್ಮನಾಗುವುದಕ್ಕೆ ಸಾಧ್ಯವೇ ಇಲ್ಲ. ಅಹಂಕಾರದಿಂದ ಕೂಡಿದಂಥ ನಾನಲ್ಲ ಅದು. ನನ್ನ ಸಾಕ್ಷಿತ್ವದಲ್ಲಿ ಅದನ್ನು ತಿಳಿಯಲ್ಪಡ್ತಾ ಇದೆ. ನನಗೆ ಯಾವುದೇ ಆದಂಥ ಪರಿಮಿತಿಗಳು ಇಲ್ಲ, ಯಾವುದೇ ಪರಿಣಾಮಗಳು ನನ್ನಲ್ಲಿಲ್ಲ, ಯಾವುದೇ ಪರಿತಾಪಗಳು ನನ್ನಲ್ಲಿಲ್ಲ. ಅದಕ್ಕೆ ಭಗವತ್ಪಾದರು ತಮ್ಮ ನಿಧಿಧ್ಯಾಸನ ಶ್ಲೋಕದಲ್ಲಿ ಹೇಳ್ತಾರೆ, ದ್ವಂದ್ವಾದಿ ಸಾಕ್ಷಿ ರೂಪೋಹಂ ಅಚಲೋಹಂ ಸನಾತನಃ ಸರ್ವಸಾಕ್ಷಿ ಸ್ವರೂಪೋಹಂ ಅಹಮೇವಾಹ ಮೌಹ್ಯಯಃ ಅಸಂಗೋಹಂ ಅಸಂಗೋಹಂ ಅಸಂಗೋಹಂ. ಆಹಾ, ಇಂಥ ದ್ವಂದ್ವಾದಿಗಳಿಗೆ ಸಾಕ್ಷಿ ರೂಪನಾಗಿರುವಂತಹ ನಾನು ಸದಾಕಾಲ ಅಚಲನಾಗಿದ್ದೇನೆ, ಸನಾತನನಾಗಿದ್ದೇನೆ. ನಾನು ಸರ್ವ ಸಾಕ್ಷಿ ಸ್ವರೂಪನಾಗಿರುವಂತಹ ನಾನು ಅವಯವನಾಗಿದ್ದೇನೆ, ನಿರವಯನಾಗಿದ್ದೇನೆ. ನನಗೆ ಈ ಅಹಂಕಾರಕ್ಕೂ ಯಾವುದೇ ಸಂಬಂಧವಿಲ್ಲ, ನನ್ನಿಂದ ತಿಳಿಯಲ್ಪಡ್ತಿದೆ ಎನ್ನುವುದನ್ನು ಆದ್ಮೇಲೆ ಇಲ್ಲಿ ಬಹಳ ಆಮೇಲೆ ಮತ್ತೆ ಉಪಪ್ಲವಾತನ ಒಂದು ಶಬ್ದವನ್ನು ಉಪಯೋಗಿಸ್ತಾರೆ. ಅಂದರೆ ಅವುಗಳಿಂದ ನನಗೆ ಯಾವುದೇ ತೊಂದರೆಗಳಿಲ್ಲ. ಆ ಒಂದು ಅಹಂಕಾರವು ಜೀವಾತ್ಮನ ಜೊತೆ ತಾದಾತ್ಮ ಹೊಂದಿರಬಹುದು, ಅದಕ್ಕೆ ಸಾಕ್ಷಿಯೇ ಹೊರತು ಅಂತಹ ಯಾವುದೇ ರೀತಿಯಂತಹ ತೊಂದರೆಗಳು ನನಗೆ ಇಲ್ಲ. ನಾನು ಸಾಕ್ಷಿ ಸ್ವರೂಪನಾಗಿರುವಂತಹ, ಚೈತನ್ಯ ಸ್ವರೂಪನಾಗಿರುವಂತಹ ಆ ಆನಂದ ಸ್ವರೂಪವೇ ನನ್ನ ಸ್ವರೂಪ ಎನ್ನುವುದನ್ನು ಈ ಒಂದು ಶ್ಲೋಕದಲ್ಲಿ ಸಾಕ್ಷೀಭೂತವಾಗಿ ನಾವು ವಿಚಾರ ಮಾಡುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥ ಲಕ್ಷ್ಮೀಧರ ಕವಿಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ದಿನದ ಈ ಸತ್ಸಂಗವನ್ನು ಶಾಂತಿ ಮಂತ್ರದೊಂದಿಗೆ ಮಂಗಳ ಮಾಡೋಣಂತೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭೋಲೋ ಸದ್ಗುರುನಾಥ್ ಮಹಾರಾಜ್ ಕಿ ಜೈ.
ಜೈ.
ಸ್ವಾಮಿ ಚಿದ್ರೂಪಾನಂದ ಸರಸ್ವತಿ ಜಿ ಕಿ ಜೈ. ಸ್ವಾಮಿನಿ ಸುವೇದಾನಂದ ಮಾತಾಜಿ ಕಿ ಜೈ.
ಜೈ.
ಓಂ ತತ್ಸತ್. ಜೈ ಶ್ರೀ ದಯಾನಂದ್.
ಓಂ ತತ್.
ಎಲ್ಲರಿಗೂ ಜೈ ಶ್ರೀ
ಜೈ ಶ್ರೀ ದಯಾನಂದಜಿ.
ಧನ್ಯವಾದಗಳು.
ಧನ್ಯವಾದಗಳು.
ಎಲ್ಲರಿಗೂ.